ಅದು ವ್ಯಕ್ತಿಗತವಾಗಿ ಸಮಾಜದ ಗುರುಗಳು ಮಾಡೋದು, ಅದು ನಾನು ಹೇಳ್ತಾ ಇದ್ದೀನಿ, ಮಾಡಬಾರ್ದು. ವ್ಯಕ್ತಿಗತ ನಾವು ಸಮಾಜ, ನಮಗೆ ಸ್ವಾಮಿಗಳು ಹೋರಾಟ ಮಾಡೋದು ಸಮಾಜ ಸಲುವಾಗಿ. ಅವ್ರು ಬರ್ಲಾಕ ತಯಾರಿಲ್ಲಲ್ಲ, ನಾ ಸತ್ರನೂ Congress ಹೋಗುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರು ಬಂದ್ರೆ ನಾವು ತಗೋತೀವಿ, ಯಾರು ನಮ್ಮ ತಗೋತೀವಿ ಅಂತೇಳಿ ನಾನು ವೈಯಕ್ತಿಕವಾಗಿ ಹೇಳಿದ್ದೀನಿ.
ಸ್ವಾಮಿಗಳು ಒಬ್ಬ ವ್ಯಕ್ತಿಗತವಾಗಿ ಹೋರಾಟ ಮಾಡೋದು ತಪ್ಪು. ಜಯಮೃತ್ಯುಂಜಯ ಸ್ವಾಮೀಜಿ ನಡೆಗೆ ಶಾಸಕ ರಾಜು ಕಾಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸ್ವಾಮೀಜಿಗಳು ಸಮಾಜದ ಪರವಾಗಿ ನಿಲುವಿರಬೇಕು. ಯತ್ನಾಳ್ ಅವರನ್ನ ಪಕ್ಷ ಉಚ್ಚಾಟನೆ ಮಾಡಿದ್ದು ಅವರ ಆಂತರಿಕ ವಿಷಯ. ಹೀಗಂತ ಕಿಳೆಗಾಂವದಲ್ಲಿ Congress ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಇನ್ನು ಸ್ವಾಮಿಗಳು ಪಂಚಮಸಾಲಿ 2A ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇರುವಂತದ್ದು ಸ್ವಾಗತಾರ್ಹ. ಆದರೆ ರಾಜಕೀಯವಾಗಿ ಒಬ್ಬ ವ್ಯಕ್ತಿಯ ಪರವಾಗಿ ಹೋರಾಟ ಮಾಡುವುದು ತಪ್ಪು. 2A ಮೀಸಲಾತಿ ವಿಚಾರಕ್ಕೆ Congress ಸರ್ಕಾರ ಹಿಂದೇಟು ವಿಚಾರದ ಬಗ್ಗೆ ಮಾತನಾಡಿದಂತಹ ರಾಜು ಕಾಗೆ, ನನಗೆ ಅಷ್ಟೊಂದು ವಿಷಯ ಗೊತ್ತಿಲ್ಲ, ಅದರಲ್ಲಿ ಕಾನೂನು ಅಡೆತಡೆಗಳಿವೆ, ಅದರ ಬಗ್ಗೆ ನಾನು ವೈಯಕ್ತಿಕವಾಗಿ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸರ್ಕಾರ 2A ಮೀಸಲಾತಿ ವಿಚಾರಕ್ಕೆ ಚಿಂತನೆಯನ್ನು ನಡೆಸಿದೆ. ನಾನು ಸಿಎಂ ಜೊತೆಗೆ ಈ ವಿಚಾರವಾಗಿ ಮಾತನಾಡ್ತೇನೆ, ಶೀಘ್ರವೇ ತೊಡಕು ನಿವಾರಣೆಯಾಗುತ್ತೆ ಹೀಗಂತ ರಾಜು ಕಾಗೆ ಹೇಳಿದ್ದಾರೆ. ಇನ್ನು ಯತ್ನಾಳ್ Congress ಗೆ ಬರಲ್ಲ, ಅವ್ರು ಬಂದ್ರೆ ಸ್ವಾಗತ. ಯತ್ನಾಳ್ ವಿಚಾರಕ್ಕೆ ಕೈ ಶಾಸಕ ರಾಜು ಕಾಗೆ ಹೇಳಿಕೆ ಕೊಟ್ಟಿದ್ದು, ನಾನು ವೈಯಕ್ತಿಕವಾಗಿ ಯತ್ನಾಳ್ Congress ಸೇರ್ಪಡೆಯಾದರೆ ಸ್ವಾಗತವನ್ನ ಕೋರ್ತೀನಿ, ಹೈಕಮಾಂಡ್ ವಿಚಾರ ಅವರಿಗೆ ಬಿಟ್ಟಿದ್ದು, ಯತ್ನಾಳ್ ನಾನ್ ಸತ್ರು Congress ಗೆ ಬರಲ್ಲ ಅಂತಾರೆ. ಇನ್ನು ಶಿಸ್ತಿನ ಪಕ್ಷ ಇವತ್ತು ನಾಶ, ಹೌದು BJP ಯಲ್ಲಿ ಒಡಕು ಮೂಡಿದೆ ಹೀಗಂತ BJP ವಿರುದ್ಧ ಕೈ ಶಾಸಕ ಗರಂ ಆಗಿದ್ದು, ಹಳೆ BJP ಪಕ್ಷ ಇವತ್ತು ಉಳಿದಿಲ್ಲ, ಪಕ್ಷದ ನಿಲುವು ಸಿದ್ಧಾಂತ ಬದಲಾವಣೆಯಾಗಿದೆ, BJP ಪಕ್ಷದಲ್ಲಿರುವಂತಹ ಶಿಸ್ತು ಇವತ್ತು ಸ್ವಲ್ಪವೂ ಉಳಿದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಬಸವೇಶ್ವರ ಏತ ನೀರಾವರಿ ಎರಡನೇ ಹಂತದ ಕಾಮಗಾರಿ ವಿಳಂಬ ವಿಚಾರದ ಬಗ್ಗೆ ಮಾತನಾಡಿದ ರಾಜು ಕಾಗೆ, ಈಗಾಗಲೇ ಬಸವೇಶ್ವರ ಏತ ನೀರಾವರಿ ಕಾಮಗಾರಿಗೆ 10 ಕೋಟಿ ಬಿಡುಗಡೆಯಾಗಿದೆ. ಈಗಾಗಲೇ 3 ಪಂಪ್ಸೆಟ್ ಪ್ರಾರಂಭವಾಗಿದೆ. ಬರುವ ಜೂನ್ ಒಳಗಾಗಿ ಕಾಮಗಾರಿ ಪೂರ್ಣಗೊಳ್ಳುತ್ತೆ. ಶೀಘ್ರವೇ ಎಲ್ಲಾ ಗ್ರಾಮಗಳಿಗೂ ನೀರು ಪೂರೈಕೆ ಮಾಡಲಾಗ್ತದೆ ಅಂತ ಹೇಳಿದ್ದಾರೆ.
ಈಗ ಅವರು ವಿರೋಧ ಪಕ್ಷದವ್ರು ಮಾಡೋ ಕೆಲಸ ಮಾಡಬೇಕಾದೈತಿ. ಅವ್ರ ಕಾಲದಲ್ಲಿಯೂ ಸಾಕಷ್ಟು ಸಲ ಬೆಲೆ ಏರಿಕೆಗಳಾಗಿದ್ದಾವೆ. BJP central government ಡೀಸೆಲ, ಪೆಟ್ರೋಲ, ಎಣ್ಣೆ ದರ, ಜನ ದಿನನಿತ್ಯ ಬಳಸುವಂಥ ವಸ್ತುಗಳ ಬೆಲೆ ಯಾವಾಗೂ ಅವ್ರ ಕಾಲದಲ್ಲಿ ಭೀ ಆಗಿದಾವು. ಅದು ಸಮಯಕ್ಕೆ ತಕ್ಕಂತೆ ಈಗ ನಾವು ಬಸ್ ದರ ಏರಿಸಿದ್ದೀವಿ, ಮೆಟ್ರೋದಲ್ಲಿ ಏರಿಸಿದ್ದೀವಿ, ಆ ಸಮಯಕ್ಕೆ ತಕ್ಕಂತೆ ಮಾಡಿದ್ದೀವಿ. ಅದಕ್ಕೇನು ಭಾಳ ದೊಡ್ಡ ತೊಂದರೆ ಇಲ್ಲ. ಅವರು ರಾಜಕೀಯವಾಗಿ ಅದನ್ನು ಬಳಸ್ಕೋತಾ ಇದ್ದಾರೆ ಇಷ್ಟ.
ಸರ್, ಎಲ್ಲೋ ಒಂದ್ ಕಡೆ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಯತ್ನಾಳ್ ಅವರು BJP ಅವ್ರ ಜೊತೆ ಸೆಟಲ್ಮೆಂಟ್, BJP ಅವ್ರು ನಿಮ್ಮ ಜೊತೆ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಯಾರು ಕೂಡ ಸೆಟಲ್ಮೆಂಟ ನನಗೇನು ಮಾಹಿತಿ ಇಲ್ಲ, ನಾನು ಹೇಳಕ್ಕೆ ಹೋಗುದಿಲ್ಲ ಅದ್ರ ಬಗ್ಗೆ.
ಸರ್, ಈಗ ಪಂಚಮಸಾಲಿಯಲ್ಲಿ ಒಡಕಾಗಿದೆ ಸರ್. ಈಗ ವಿಜಯಾನಂದ ಕಶ್ಯಪ್ನವ್ರು ಹೇಳ್ತಾರೆ, ನಾವು ತಂದು ಬಿಟ್ಟಂತ ಸ್ವಾಮಿಗಳು ಈಗಾಗಲೇ ಏನು ಯತ್ನಾಳ್ BJP ಪರವಾಗಿ ಮಾಡ್ತಾರೆ, ಇವರು ಯಾಕೆ ಹೋರಾಟ ಮಾಡ್ತಾ ಇದಾರೆ ಅಂತ.
ಏನಾಗಿಲ್ಲ, ಏನು ತಡಿ ಅದು ವ್ಯಕ್ತಿಗತವಾಗಿ ಸಮಾಜದ ಗುರುಗಳು ಮಾಡೋದು, ಅದು ನಾನು ಹೇಳ್ತಾ ಇದ್ದೀನಿ, ಮಾಡಬಾರ್ದು. ವ್ಯಕ್ತಿಗತ ನಾವು ಸಮಾಜ, ನಮಗೆ ಸ್ವಾಮಿಗಳು ಹೋರಾಟ ಮಾಡೋದು ಸಮಾಜ ಸಲುವಾಗಿ.
ವ್ಯಕ್ತಿಗತ ಮಾಡೋದು ಯಾರಿಗೇ ಆಗಲಿ ಅದು ತಪ್ಪು ಅನಿಸ್ತೈತಿ. ನೀವೇನಂತೀರ ಅದಕ್ಕೆ? ನಿಮ್ಮ ಉತ್ತರ ಏನ?
ಸರ್, ಸೀಮಿತವಾಗಿರಬಾರ್ದು ಸರ್.
ನಿಮ್ಮದೇನು ನಿಮ್ಮ ಅನಿಸಿಕೆ ಏನಂತೀರಿ?
ನಿಜ ನಿಜ ಸರ್, ನಿಜ. ಯಾಕಂದ್ರೆ ಸಮಾಜಕ್ಕಾಗಿ.
ವ್ಯಕ್ತಿ ಮಾಡೋದಲ್ಲ, ಸಮಾಜ ಸಲುವಾಗಿ ಮಾಡಲಿ. ಸ್ವಾಮಿಗಳು ಎಲ್ಲರಿಗೆ ಒಬ್ಬ ವ್ಯಕ್ತಿ, ಅದು ಪಾರ್ಟಿ ವಿಷಯ. ಯತ್ನಾಳ್ ಅವ್ರನ್ನು ತೆಗೆದು ಅವರ ಪಕ್ಷದ ಆಂತರಿಕ ವ್ಯವಸ್ಥೆ ಅಲ್ಲಿ ನಾವು ಮಠಾಧೀಶರು ಹೋಗ್ಲಾಕ ಬರ್ತೈತಿ, ಅದು ಬರಲ್ಲಂಗ, ಅದು ತಪ್ಪದ. ನಾನು ಅದಕ್ಕೆ ಹೇಳ್ತೀನಿ, ನಾನು ಅದಕ್ಕೆ ಸ್ಟಿಕಪ್ ಇದ್ದೀನಿ. ಸ್ವಾಮಿಗಳು ಪಂಚಮಸಾಲಿ 2A ಹೋರಾಟ ಸಲುವಾಗಿ ಹೋರಾಟದವರು, ಅದನ್ನು ಹೊರತುಪಡಿಸಿ ರಾಜಕಾರಣದಲ್ಲಿ ಅವರು ಮಠಾಧೀಶರು ಯಾರು ಬರಬಾರ್ದು ಅನ್ನೋದೇ ನನ್ನ ವೈಯಕ್ತಿಕವಾದಂಥ ಉದ್ದೇಶ.
ಸರ್, ಈಗ ಪಂಚಮಸಾಲಿ ಹೋರಾಟ ಆಗೇ ಉಳಿತು, ಇನ್ನೂ ಏನು ಸಿಕ್ಕಿಲ್ಲ ಅಂತೇಳಿ ಈಗಾಗಲೇ
ಗೋರ್ಮೆಂಟು ಅದಕ್ಕೆ ಸ್ವಲ್ಪ ಕಾನೂನು ಅಡೆತಡೆ ಇದಾವು, ನನಗೆ ಅದಕ್ಕೆ ಅಷ್ಟು ಕ್ಲಿಯರ್ ಮಾಹಿತಿ ಇಲ್ಲ. ಕಾನೂನಲ್ಲಿ ಸ್ವಲ್ಪ ಅಡೆತಡೆ ಇದಾವು. ಅದನ್ನು ನಾವು ಮತ್ತು ಅವರು ಕೂತ್ಕೊಂಡು, ಮುಖ್ಯಮಂತ್ರಿಗಳು ಕೂತ್ಕೊಂಡು ಜೊತೆ ಕೂತಿ ಏನು ಮಾಡ್ಬೇಕು ಅನ್ನೋದು ಒಂದು ಸಂಧಾನ ಮುಖಾಂತರ ಮುಗಿಸ್ತೀವಿ.
ಸರ್, ಎಲ್ಲ ಎರಡು ಬಣ ಆಗಿದಾವೆ ಅಂತ ಪಂಚಮಸಾಲಿಯಲ್ಲಿ, ಒಂದು ಹರಿಹರ ಪೀಠ, ಒಂದು ಕೂಡಲ ಸಂಗಮ ಪೀಠ ಅಂತೇಳಿ ಎಲ್ಲ ನಿಮ್ಮ
ನನ್ನ ಅನಿಸಿಕೆ ಬರಲಿ ಯಾವ ಬಣ ಗಿನ ಏನಿಲ್ಲ, ಅವೆಲ್ಲ ಒಂದು ಸ್ಪಷ್ಟೀಕರಣ ಆಗ್ತಾ ಇದ್ದವು, ಎಲ್ಲ ಸರಿ ಇದೆ, ಸರಿಯಾಗಿ ಮಾಡ್ಕೊಂಡು ಹೋಗ್ತೀವಣ್ಣ.
ಸರ್, ಸರ್ಕಾರ
ಸರ್, ಯತ್ನಾಳ್ ಅವ್ರು Congress ಬಂದ್ರೆ ತಗೊಳ್ತೀನಿ ಅಂತ ನಿಜವಾಗ್ಲೂ ತಗೊಳ್ತೀರ?
ಅವ್ರು ಬರ್ಲಾಕ ತಯಾರಿಲ್ಲಲ್ಲ, ನಾ ಸತ್ರನೂ Congress ಹೋಗುದಿಲ್ಲ ಅಂತ ಹೇಳ್ತಾ ಇದ್ದರು. ಅವ್ರು ಬಂದ್ರೆ ನಾವು ತಗೋತೀವಿ, ಯಾರು ನಮ್ಮ ತಗೋತೀವಿ ಅಂತೇಳಿ ನಾನು ವೈಯಕ್ತಿಕವಾಗಿ ಹೇಳಿದ್ದೀನಿ. ನನಗೆ ಹೈಕಮಾಂಡ್ ನನಗೇನು ನಾನು ಕೇಳಿಲ್ಲ ಅವ್ರನ್ನ. ಹೈಕಮಾಂಡ್ ನನಗೆ ಆರ್ಡರ್ ಮಾಡ್ರು, ನೀವು ಹೋಗಿ ತೊಗೊಂಡ್ ಬರ್ರಿ ಅಂದ್ರೆ ಅವ್ರಿಗೆ ವಿನಂತಿ ಮಾಡ್ತೀನಿ ಹೋಗಿ ನಾನು.
ಸರ್, ನೀವು ಒಂದು ಟೈಮಲ್ಲಿ BJPಯಲ್ಲಿ ಇದ್ರಿ, ಲಕ್ಷ್ಮಣ್ ಸವದಿ ಅವರು BJPಯಲ್ಲಿ ಇದ್ರು, ಈ ಯತ್ನಾಳ್ ಅವರು BJPಯಿಂದ ಉಚ್ಚಾಟನೆ ಆದ್ರು. ಆಗಿದ್ದ BJPಗೂ ಈಗಿರುವಂಥ BJPಗೂ ಏನು ಡಿಫ್ರೆನ್ಸ್ ಇದೆ ಸರ್?
ಅವರಲ್ಲಿ ಸ್ವಲ್ಪ ಒಡೆದ ಮನೆ ಆಗೈತೆ ಅದು BJP. ಈಗ ಅಷ್ಟೊಂದು ಶಿಸ್ತಿನ ಪಕ್ಷ ತನ್ನೋದು ಇಡೀ ದೇಶದಲ್ಲಿ BJP ಅಂದ್ರೆ ಒಂದು ಶಿಸ್ತಿನ ಪಕ್ಷ ಅಂತೇಳಿ ನಾವು ಭಾವನೆ ಮಾಡ್ಕೊಂಡಿದ್ದೀವಿ, ನೀವು ಭಾವನೆ ಮಾಡ್ಕೊಂಡಿದ್ರಿ.
ಹ್ಮ್
BJPಯಲ್ಲಿ ಇರುವಂಥ ಶಿಸ್ತ ಯಾವ ಪಕ್ಷದಲ್ಲಿಯೂ ಇಲ್ಲ ಅಂತೇಳಿ ನಾನು ಮಾತಾಡ್ತಿದ್ದೆ ಅವಾಗ, ಇವತ್ತು ಮಾತಾಡ್ತೀನಿ ನಾನು.
ಹ್ಮ್.
ಆದರೆ ಈಗ ಆ ವ್ಯವಸ್ಥೆ ಉಳಿದಿಲ್ಲಲ್ಲಿ. ಅವರೆಲ್ಲ ಭಾಳ ಯಾಕೋ ತಪ್ಪ ಒಡಕುಗಳಾಗಿದಾವು, ತಪ್ಪುಗಳು ಮಾಡ್ತಾ ಇದ್ದಾರೆ ಅವರು. ಅವ್ರು ಶಿಸ್ತು ಪಕ್ಷ ಅನ್ನೋದು ಏನೋ ಒಂದು ಅವ್ರ ಹೆಸರಿತ್ತು, ಆ ಹೆಸರು ಈಗ ಇಲ್ಲ.
ಸರ್, ಪಂಚಮಸಾಲಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರವೇ ಲಾಠಿ ಚಾರ್ಜ್ ಮಾಡಿಸ್ತು ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್. ಸ್ವಾಮೀಜಿ ಅವ್ರು ಏನ್ ಹೇಳ್ತೀರಾ?
ಅಲ್ಲಿ ಏನು ಘಟನೆ ಆಗೈತಿ ಅದು ನಾನು ಇದ್ದೀನಿ ಆ ದಿವಸಲ್ಲಿ. ನಾನು ಫಂಕ್ಷನ್ ಮುಗಿಸಿ ನನಗೆ ನಡಿಲಿಕ್ಕೆ ಆಗೋದಲ್ಲ ಅಂತೇಳಿ ನಾನು ಕಾರ್ ಗಾಡಿನ ಸುತ್ತಾಗಿ ಅಸೆಂಬ್ಲಿಗೆ ಹೋಗುವೊಳಗೆ ಅಲ್ಲೇ ನನಗೆ ಮೆಸೇಜ್ ಬಂತು. ಅಲ್ಲಿ ಏನು ಘಟನೆ ಆಯಿತು ಬಗ್ಗೆ ನೀವೆಲ್ಲ TV ಮುಖಾಂತರ ನೋಡಿದಿರಿ. ಅದನ್ನು ಪರ್ಪಸ್ಲಿ ಮಾಡಿಸ್ಬೇಕಂತೇಳಿ ಏನು ಉದ್ದೇಶ ಇಲ್ಲ. ಏನೋ ಒಂದು ಪೊಲೀಸರು ಒಂದು ಒಬ್ರು ಒಬ್ಬಗ ತಪ್ಪ ಸಂಜುತದಿಂದ ಆಗೈತಿ.
ಸರ್, ಇನ್ನು ಅಭಿವೃದ್ಧಿ ವಿಚಾರ ಬಸವೇಶ್ವರ ಆದ್ಮೇಲೆ ಅವ್ರು ಎರಡನೇ ಹಂತದ ಕಾಮಗಾರಿ ಸರ್ ಇದು ಸ್ಟಾರ್ಟ್ ಆಗಿ ಇಲ್ಲಿ
ಅದಕ್ಕೆ ಈಗ ಎಲ್ಲ ಮೋಟ್ರ್ ಕುಣಿಸಿದೀವನ್ನ. ಈಗ 10 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು, ಅದನ್ನೆಲ್ಲ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ. ಇನ್ನೂ ಒಂದು 80 ಕೋಟಿ ರೂಪಾಯಿ ಅವ್ರ ಕಾಂಟ್ರಾಕ್ಟ್ ಕೊಡೋದೈತಿ. ಈ ಅಕ್ವಿಡೇಟ್ ಅದೆಲ್ಲ ಕೆಲಸ ಒಂದು ಸ್ವಲ್ಪ
ಸ್ಟಾರ್ಟ್ ಮಾಡಿಲ್ಲ ಸರ್, ಲೇಟ್.
ಮಾಡಿದಾರೆಲ್ಲ ಮಾಡಿದಾರು, ಮಾಡ್ತೇವೆ. ಇನ್ನು ಈ ಜೂನ್ ನೀರು ಬಂದ್ರೂಪ್ಲೆ ನಾವು 3-4 ಮೋಟ್ರ್ ನೀರು ಬಿಡಿಸುವಂಥ ಒಂದು 50% ನೀರದಿಂದ ಎಲ್ಲ ಕವರ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, Congress ಸರ್ಕಾರ ವಿರುದ್ಧ BJP ಜನಾಕ್ರೋಶಕ್ಕೆ ಇದು ಮಾಡುತ್ತೆ ಸರ್, ಪ್ರತಿಭಟನೆ ಹಮ್ಮಿಕೊಂಡ್ರೆ ಇವತ್ತಿನ ದಿವಸ.
ಮತ್ತೆ ಅದಕ್ಕೆ ಏನು ಮಾಡೋಕ್ಕಾಗೈತಿ? ಮಾಡೋರು ಅವ್ರು ಅವ್ರ ವಿರೋಧ ಪಕ್ಷದವ್ರ ಕೆಲಸ ಎಲ್ಲ ಮಾಡ್ತಾರೆ ಅವರು.
ಈ.